ಕರ್ನಾಟಕ ಸ್ಟೇಟ್ ಪೊಲೀಸ್ ಇಲಾಖೆಯಿಂದ ಒಂದು K S P app ಅಂತೇಳಿ ಬಿಡುಗಡೆ ಮಾಡಿ ಬಹಳ ವರ್ಷ ಆಯಿತು, ಅವೇರ್ನೆಸ್ ಜನರಿಗಿಲ್ಲ. ಸೊ ನಾವು ಠಾಣೆಯಲ್ಲಿ ಏನಾದರೂ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ, ದಾಖಲೆ ಮಿಸ್ಸಿಂಗ್ ಇರಲಿ, ಪರ್ಸನ್ ಮಿಸ್ಸಿಂಗ್ ಇರಲಿ, ಅವು ನಾವು ಸ್ಟೇಷನ್ ಬರ್ತೀವಿ, ಅಲ್ಲಿ ಸ್ಪಂದಿಸಲಿಲ್ಲ ಅಂತ ಹೇಳಕ್ಕಿಂತ ಆ ಆ್ಯಪ್ ಅಲ್ಲಿ ಡೈರೆಕ್ಟ್ ಆಗಿ ನಾವೇ ಏನ್ ಮಿಸ್ಸಿಂಗ್ ಆಗಿದೆ ಅದ್ರ ಬಗ್ಗೆ ಹಾಕೊಂಡು, ಇ ಲಾಸ್ಟ್ ಅಂತ ಇದೆ, ಅದರಲ್ಲಿ ಹಾಕೊಂಡು ಅಲ್ಲೇ ನಮಗೆ ಸೆವೆಂಟಿ ಸಿಕ್ಸ್ ಅಕ್ನಾಲೇಜ್ಮೆಂಟ್ ರಿಸಿಪ್ಟ್ ಸಿಗ್ತದೆ. ನಿಮ್ಗೆ ಈಗ ಒಂದು ಸಿಮ್ ಕಾರ್ಡ್ ಹೋಯ್ತಪ್ಪ ಅಂದ್ರೆ, ಹೊಸ ಸಿಮ್ ಕಾರ್ಡ್ ಬೇಕಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೇಳ್ತಾರೆ. ಅದೇ ನೀವು ಅದರಲ್ಲೇ ಆನ್ ಆ್ಯಪ್ ಅಲ್ಲೇ ನೀವು ಹಾಕ್ಬಿಟ್ರೆ ಅಲ್ಲಿ ಪಿ ಡಿ ಎಫ್ ಅಲ್ಲಿ ನಮ್ಗೆ ರಿಸಿಪ್ಟ್ ಸಿಕ್ಬಿಡ್ತದೆ. ಅದೇ ರೀತಿ ಬಹಳಷ್ಟು ಜನ ಫೋನ್ ಕಳ್ಕೊಂತಾರೆ. ಆ ಫೋನ್ ಕಳ್ಕೊಂಡಿದ್ದು ಕೂಡ ನೀವು ಇ ಲಾಸ್ಟ್ ಒಳಗಡೆ ಹಾಕಿದ್ರೆ ಆ ರಿಸಿಪ್ಟ್ ತಗೊಂಡ್ಬಿಟ್ಟು ಸಿಇಐಆರ್ ಪೋರ್ಟಲ್ ಅಲ್ಲಿ ಹಾಕೊಂಡಾಗ ಅವ್ರು ಕೇಳ್ತಾರೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆ ಏನಂತೆ. ಈ ರಿಸಿಪ್ಟ್ ಮೇಲೆ ಒಂದು ನಂಬರ್ ಇರ್ತೈತೆ. ಆ ನಂಬರ್ ಹಾಕ್ಬಿಟ್ರೆ ಅಂತಂದ್ರೆ ಏನಾಗುತ್ತೆ? ಅದರ ಅರ್ಥ ಪೊಲೀಸರು ಕಂಪ್ಲೇಂಟ್ ಆಗಿದೆ ಅಂತ. ಆ ಆಪ್ ಅಲ್ಲಿ ಬರೀ ಇಷ್ಟೇ ಅಲ್ಲ, ಪೊಲೀಸ್ ಮಿತ್ರ ಅಂತ ಇದೆ, ಟ್ರಾಫಿಕ್ ಫೈನ್ಸ್ ಒಂದು ಮಾಡ್ಯೂಲ್ ಇದೆ, ಆಮೇಲೆ ಹತ್ತಿರದಲ್ಲಿರೋ ಪೊಲೀಸ್ ಠಾಣೆಗಳ ಡೈರೆಕ್ಷನ್ ಮತ್ತು ಎಷ್ಟು ಕಿಲೋಮೀಟರ್ ಇದೆ ಅಂತ ಇದೆ, ಬೇರೆ ಎಲ್ಲಾ ಠಾಣೆಗಳ ಫೋನ್ ನಂಬರ್ಗಳು ಇದಾವೆ. ಅದು ಬಿಟ್ಟು ಟೆಲಿಫೋನ್ ರಿಜಿಸ್ಟ್ರಿ ಇದೆ. ಆಮೇಲೆ ಫ್ಯಾಕ್ಟ್ ಚೆಕ್ ಅಂತ ಇದೆ. ಯಾವುದೋ ಒಂದು ವಿಡಿಯೋ ಬಂದ್ರೆ ವಿಡಿಯೋ ಬಂದಿರ್ತೈತಿ, ಅದು ಫ್ಯಾಕ್ಟ್ಸ್ ಇರೋದಿಲ್ಲ, ಅದನ್ನ ಫ್ಯಾಕ್ಟ್ ಚೆಕ್ ಮಾಡಿದ್ದು ಅಂತ ಇರ್ತೈತಿ. ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ ಇದೆ. ಇವ್ನ ಎಫ್ I R search ಮಾಡ್ಕೋಬಹುದು. ಅಲ್ಲಿ ಮಿಸ್ಸಿಂಗ್ ಪರ್ಸನ್ಸ್ ಬಗ್ಗೆ ಅದರದ್ದು ಫೋಟೋ ಮತ್ತು ಅವ್ರ ಚೆಹರೆ ಏನಿರ್ತೈತೆ ಅದನ್ನು ಸರ್ಚ್ ಮಾಡಬಹುದು. ಇದೆಲ್ಲ ವ್ಯವಸ್ಥೆ ಒಂದೇ ಒಂದು ಆಪ್ ಅಲ್ಲಿ ಕ್ರೋಢೀಕರಿಸಿ ಮಾಡಿರೋದು K S P app. ಅದನ್ನು ಸಾರ್ವಜನಿಕರು ಸದ್ಬಳಕೆ ಮಾಡ್ಕೋಬೇಕು, ಉಪಯೋಗಿಸ್ಕೋಬೇಕು ಅಂತ ಹೇಳಿ ಎಲ್ಲರಿಗೂ ವಿನಂತಿ. ಕರ್ನಾಟಕ ಸ್ಟೇಟ್ ಪೊಲೀಸ್ ಇಲಾಖೆಯಿಂದ ಒಂದು K S P app ಅಂತೇಳಿ ಬಿಡುಗಡೆ ಮಾಡಿ ಬಹಳ ವರ್ಷ ಆಯಿತು, ಅವೇರ್ನೆಸ್ ಜನರಿಗಿಲ್ಲ. ಸೊ ನಾವು ಠಾಣೆಯಲ್ಲಿ ಏನಾದರೂ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ, ದಾಖಲೆ ಮಿಸ್ಸಿಂಗ್ ಇರಲಿ, ಪರ್ಸನ್ ಮಿಸ್ಸಿಂಗ್ ಇರಲಿ, ಅವು ನಾವು ಸ್ಟೇಷನ್ ಬರ್ತೀವಿ, ಅಲ್ಲಿ ಸ್ಪಂದಿಸಲಿಲ್ಲ ಅಂತ ಹೇಳಕ್ಕಿಂತ ಆ ಆ್ಯಪ್ ಅಲ್ಲಿ ಡೈರೆಕ್ಟ್ ಆಗಿ ನಾವೇ ಏನ್ ಮಿಸ್ಸಿಂಗ್ ಆಗಿದೆ ಅದ್ರ ಬಗ್ಗೆ ಹಾಕೊಂಡು, ಇ ಲಾಸ್ಟ್ ಅಂತ ಇದೆ, ಅದರಲ್ಲಿ ಹಾಕೊಂಡು ಅಲ್ಲೇ ನಮಗೆ ಸೆವೆಂಟಿ ಸಿಕ್ಸ್ ಅಕ್ನಾಲೇಜ್ಮೆಂಟ್ ರಿಸಿಪ್ಟ್ ಸಿಗ್ತದೆ. ನಿಮ್ಗೆ ಈಗ ಒಂದು ಸಿಮ್ ಕಾರ್ಡ್ ಹೋಯ್ತಪ್ಪ ಅಂದ್ರೆ, ಹೊಸ ಸಿಮ್ ಕಾರ್ಡ್ ಬೇಕಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೇಳ್ತಾರೆ. ಅದೇ ನೀವು ಅದರಲ್ಲೇ ಆನ್ ಆ್ಯಪ್ ಅಲ್ಲೇ ನೀವು ಹಾಕ್ಬಿಟ್ರೆ ಅಲ್ಲಿ ಪಿ ಡಿ ಎಫ್ ಅಲ್ಲಿ ನಮ್ಗೆ ರಿಸಿಪ್ಟ್ ಸಿಕ್ಬಿಡ್ತದೆ. ಅದೇ ರೀತಿ ಬಹಳಷ್ಟು ಜನ ಫೋನ್ ಕಳ್ಕೊಂತಾರೆ. ಆ ಫೋನ್ ಕಳ್ಕೊಂಡಿದ್ದು ಕೂಡ ನೀವು ಇ ಲಾಸ್ಟ್ ಒಳಗಡೆ ಹಾಕಿದ್ರೆ ಆ ರಿಸಿಪ್ಟ್ ತಗೊಂಡ್ಬಿಟ್ಟು ಸಿಇಐಆರ್ ಪೋರ್ಟಲ್ ಅಲ್ಲಿ ಹಾಕೊಂಡಾಗ ಅವ್ರು ಕೇಳ್ತಾರೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆ ಏನಂತೆ. ಈ ರಿಸಿಪ್ಟ್ ಮೇಲೆ ಒಂದು ನಂಬರ್ ಇರ್ತೈತೆ. ಆ ನಂಬರ್ ಹಾಕ್ಬಿಟ್ರೆ ಅಂತಂದ್ರೆ ಏನಾಗುತ್ತೆ? ಅದರ ಅರ್ಥ ಪೊಲೀಸರು ಕಂಪ್ಲೇಂಟ್ ಆಗಿದೆ ಅಂತ. ಆ ಆಪ್ ಅಲ್ಲಿ ಬರೀ ಇಷ್ಟೇ ಅಲ್ಲ, ಪೊಲೀಸ್ ಮಿತ್ರ ಅಂತ ಇದೆ, ಟ್ರಾಫಿಕ್ ಫೈನ್ಸ್ ಒಂದು ಮಾಡ್ಯೂಲ್ ಇದೆ, ಆಮೇಲೆ ಹತ್ತಿರದಲ್ಲಿರೋ ಪೊಲೀಸ್ ಠಾಣೆಗಳ ಡೈರೆಕ್ಷನ್ ಮತ್ತು ಎಷ್ಟು ಕಿಲೋಮೀಟರ್ ಇದೆ ಅಂತ ಇದೆ, ಬೇರೆ ಎಲ್ಲಾ ಠಾಣೆಗಳ ಫೋನ್ ನಂಬರ್ಗಳು ಇದಾವೆ. ಅದು ಬಿಟ್ಟು ಟೆಲಿಫೋನ್ ರಿಜಿಸ್ಟ್ರಿ ಇದೆ. ಆಮೇಲೆ ಫ್ಯಾಕ್ಟ್ ಚೆಕ್ ಅಂತ ಇದೆ. ಯಾವುದೋ ಒಂದು ವಿಡಿಯೋ ಬಂದ್ರೆ ವಿಡಿಯೋ ಬಂದಿರ್ತೈತಿ, ಅದು ಫ್ಯಾಕ್ಟ್ಸ್ ಇರೋದಿಲ್ಲ, ಅದನ್ನ ಫ್ಯಾಕ್ಟ್ ಚೆಕ್ ಮಾಡಿದ್ದು ಅಂತ ಇರ್ತೈತಿ. ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ ಇದೆ. ಇವ್ನ ಎಫ್ I R search ಮಾಡ್ಕೋಬಹುದು. ಅಲ್ಲಿ ಮಿಸ್ಸಿಂಗ್ ಪರ್ಸನ್ಸ್ ಬಗ್ಗೆ ಅದರದ್ದು ಫೋಟೋ ಮತ್ತು ಅವ್ರ ಚೆಹರೆ ಏನಿರ್ತೈತೆ ಅದನ್ನು ಸರ್ಚ್ ಮಾಡಬಹುದು. ಇದೆಲ್ಲ ವ್ಯವಸ್ಥೆ ಒಂದೇ ಒಂದು ಆಪ್ ಅಲ್ಲಿ ಕ್ರೋಢೀಕರಿಸಿ ಮಾಡಿರೋದು K S P app. ಅದನ್ನು ಸಾರ್ವಜನಿಕರು ಸದ್ಬಳಕೆ ಮಾಡ್ಕೋಬೇಕು, ಉಪಯೋಗಿಸ್ಕೋಬೇಕು ಅಂತ ಹೇಳಿ ಎಲ್ಲರಿಗೂ ವಿನಂತಿ.